ಕೆಆರ್ಪುರ: ಕೇವಲ ತೊಂಬತ್ತು ದಿನಗಳಲ್ಲಿ ಐವತ್ತು ರೋಬೋಟಿಕ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಗೊಳಿಸುವ ಮೂಲಕ ಈ ಆಸ್ಪತ್ರೆ ಸಾಂಕೇತಿಕವಾಗಿ ಹೊಸ ತಂತ್ರಜ್ಞಾನದಲ್ಲಿ ಹೊಸ ಮೈಲಿಗಲ್ಲಿಗೆ ಸಾಕ್ಷಿಯಾಗಿದೆ ಎಂದು ಮೆಡಿಕವರ್ ಆಸ್ಪತ್ರೆ ಮುಖ್ಯಸ್ಥ ಕೃಷ್ಣಮೂರ್ತಿ ತಿಳಿಸಿದರು. ವೈಟ್ಫೀಲ್ಡ್ ಮೆಡಿಕವರ್ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸದಾಗಿ ಆರಂಭಗೊಂಡಿರುವ ಮೆಡಿಕವರ್ ಆಸ್ಪತ್ರೆಯಲ್ಲಿ ಕಳೆದ ಮೂರು ತಿಂಗಳಲ್ಲಿ ಸುಮಾರು ಐವತ್ತು ರೋಬೋಟಿಕ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಮೆಡಿಕವರ್ನಲ್ಲಿ ನಾವು ಯಶಸ್ಸನ್ನು ಅಂಕಿಗಳಲ್ಲಿ ಅಳೆಯುವುದಿಲ್ಲ. ನಮ್ಮ ರೋಗಿಗಳ ನಗು, ವಿಶ್ರಾಂತಿ ಮತ್ತು ವಿಶ್ವಾಸವೇ ನಮ್ಮ ಅಳೆಯುವ ಮಾನದಂಡ. ಬೆಂಗಳೂರು ನಮ್ಮನ್ನು ಸ್ವೀಕರಿಸಿದೆ, ನಾವು ಸಹ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತೇವೆ ಎಂದರು. ಡಾಕ್ಟರ್ ಕೌಶಿಕ್ ಸುಬ್ರಹ್ಮಣಿಯನ್ ಮಾತನಾಡಿ, ಈ ತಂತ್ರಜ್ಞಾನದಿಂದ.
ನಮಸ್ತೆ, ಆ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಾನು ಈ ಮೆಡಿಕವರ್ ಹಾಸ್ಪಿಟಲ್, ವೈಟ್ಫೀಲ್ಡ್, ಬ್ಯಾಂಗ್ಳೂರ್ ಹೆಡ್. ಇವತ್ತು ಯಾಕೆ ನಾವು ನಿಮ್ಮನ್ನ ಎಲ್ಲರೂ ಇಲ್ಲಿಗೆ ಇನ್ವೈಟ್ ಮಾಡಿದ್ದೀವಿ ಅಂದ್ರೆ, ರೋಬೋಟಿಕ್ ಸರ್ಜರಿ, ಈ ರೋಬೋಟಿಕ್ ಅನ್ನೋ ಒಂದು high technology, ಏನೋ ಕಟಿಂಗ್ ಎಡ್ಜ್ ಟೆಕ್ನಾಲಜಿ ಎಕ್ವಿಪ್ಮೆಂಟ್ನ.